ಬಸಪ್ಪನ ಪವಾಡ ಇದೆ, 100ಕ್ಕೆ 100 ಪವಾಡ ಇದೆ.
ಹಾಂ.
ಇಷ್ಟು ಜನ ಬಿಟ್ಬಿಟ್ಟು ನನ್ನೊಬ್ಬನ್ನ ಗುರುತಿಸಿ ಆಯ್ತು ಐತೆ ಅಂದಾಗ ಅವನಲ್ಲಿ ಪವಾಡ ಇದೆ.
ಬಂದ್ ತೋಟಿಂದ ಸರ್, ಬಂದ್ ತೋಟಿಂದ ದೇವಿ ಬೇಡ್ಕೆತಿದ್ದೆ ಅದು.
ಹ್ಞೂ.
ಇವತ್ತು ನನ್ನ ಗಂಡನ ಇಲ್ಲಿಂದ ನಾನು ಇದು ಮಾಡ್ಕೊಂಡು ಅವ್ರಿಗೆ ಬುದ್ಧಿ ಕಲ್ಸ್ಕೊಂಡೆ ಹೋಗ್ಬೇಕು ಅನ್ನೋದೇ ಬೇಡ್ತಿದ್ದೆ. ತಾಯಿ ನಮ್ಮವ್ ಕಣ್ಬಿಟ್ಟವ್ರೆ.
ಇನ್ನು ಮುಂದೆ ಕುಡಿದ್ರೆ ಏನು ಮಾಡ್ತೀರಾ?
ಹುಡುಗ್ರು ಏನಿಲ್ಲ, ಇಲ್ಲಿಗೆ ಕರ್ಕೊಬಂದು ಇದು ಮಾಡ್ತೀನಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ರೂಮಲ್ಲಿ ಇರೋರ್ಗು ನಾನು ಮುಟ್ಟಲ್ಲ ಅಂತ ಇದು ಮಾಡಿ ಮುಟ್ಟಲ್ಲ ಅಂತ ಬಿಡಿ. ಅಯ್ಯಪ್ಪ ಸ್ವಾಮಿಗೆ ಹೋದಾರನು ಹೋಯ್ದ್ರು, ಅಯ್ಯಪ್ಪ ಸ್ವಾಮಿಗೆ ಎಲ್ಲ ಹೋಗಿ ಬಂದ್ರು ಬಿಟ್ಟಿಲ್ಲ.
ಈ ಕಡೆ ತಿರ್ಕೋಬೇಕು ನೀನು. ತಿರ್ಕೊಂಡು ಕಾಲ ಆ ಕಡೆ ಕೈ
ಅದೇ ಅಂತ ಊರು ಇದೆ ಅಲ್ವಾ, ಎಲ್ಲ ದೇವ್ರಿಗೆ ಹೋಗೋದು, ಸತ್ಯ ಮಾಡೋದು, ಕುಡಿಯೋದು.
ಒಟ್ಟು ಎರಡ್ ಮೂರ್ ದಪ್ಪ ಹೇಳು ಹಂಗಂತ. ನಾನ್ ಸಾಯೋ ತನಕ ಮುಟ್ಟಲ್ಲ, ಇನ್ನು 5 ಬಾರಿ ಬಂದ್ ಪಾದ ಹಿಡಿತೀನಿ ಅಂತ ಹೇಳು. ಹೇಳ್ಬೇಕು.
ಪಾದ ಹಿಡಿತೀನಿ ನನಗೆ ಬಂದು 5 ಸಲ ಬರ್ತೀನಿ, ಕುಡಿಯೋದೇ ಇಲ್ಲ.
ಎಷ್ಟ್ ದಿನ? ಎಷ್ಟ್ ದಿನ ಗಂಟ ಕುಡಿಯಲ್ಲ? ಎಷ್ಟು ಹೇಳ್ಬೇಕು ಬಾಯಿ ಬಿಟ್ಟು, ನಾನು ಸಾಯೋ ತನಕ ಇರೋ ತನಕ ಮುಟ್ಟಲ್ಲ ಅಂತ ಹೇಳ್ಬೇಕು. ಹೇಳ್ಬೇಕು. ಈ ಕಡೆ ಈ ಕಡೆ.
ಅಕ್ಕ, ಏನಾಗಿತ್ತಕ್ಕ ನಿಮ್ಮ ಗಂಡ ಅವ್ರಿಗೆ ಬಸವಪ್ಪ ತುಂಬ ಇದು ಮಾಡಿದೆ?
ತುಂಬಾ ಅಂದ್ರೆ ಅವ್ರದ್ದು ಲಿವರ್ ಗ್ಯಾಂಡಿಸ್ ಇತ್ತು, ಗೊತ್ತಿದ್ದು ಉಳಿಯಕಲ್ಲ ಅಂತ ಹೇಳಿದ್ರು. ಉಳಿಯೋಕೆ ಹೋಗೋರು, ಸತ್ಯ ಮಾಡ್ಯಾರು, ಎಲ್ಲಾ ಹತ್ರ ಇದ್ ಮಾಡೋರು, ಕುಡಿಯೋರು.
ಹ್ಞೂ.
ಇವತ್ತು ಹಿಂಗೆ ಅಂತ ಗೊತ್ತಾಗೋತಿ ನಾ ಬಂದು ಈಗ ಇದ್ ಮಾಡ್ದು. ಈ ತಾಯಿ ನಮ್ಮವ್ವ ಹಿಂಗ್ ನೋಡಿ ಶಾಂತಿ ಆಯ್ತು. ಇದ ನೋಡೋಣ, ಅವ್ರ ಮನ್ಸ್ಫೂರ್ತಿ ಬಿಡಿಸ್ಬಿಟ್ಟು ನನ್ ಗಂಡನ ಆರೋಗ್ಯ ನನ್ ಮುತ್ತೈದೆತನ ಉಳ್ಸಿ ಸಾಕು.
ಎಷ್ಟು ವರ್ಷದಿಂದ ಕುಡಿತಿದ್ರ?
ಇವರೆಲ್ಲ ಸುಮಾರು ವರ್ಷ ಆಯ್ತು, 9-10 ವರ್ಷದಿಂದ ಹೆವಿ ಆಯ್ತು. ತೀರಾ ಅಂದ್ರೆ 3 ವರ್ಷದಿಂದ ಸಖತ್ತಾಯ್ತು. ಎಲ್ಲ ದೇವ್ರಿಗೆ ಹೋಗೋರು, ಸತ್ಯ ಮಾಡೋರು, ಬರೋರು, ಮತ್ತೆ ಅದೇ ರೀತಿ ಕುಡಿಯೋರು.
ಹಾಂ ಹಾಂ. ಇವಾಗ ಇಲ್ಲಿ ನೋಡಿದ್ರಲ್ಲ, ಎಷ್ಟೊತ್ತು ನಿಮ್ಮ ಗಂಡಂಗೆ ಇದು ಮಾಡುತ್ತೋ?
ಅದೇ ಇವಾಗ ನಂಬಿಕೆ ಬಂತು. ಇದು ಎಷ್ಟು ಇದ್ ಮಾಡ್ತಾ ಅದು ನನ್ ಗಂಡನ್ ಜೀವ ಉಳಿಸಿ ಆರೋಗ್ಯ ಕೊಟ್ಟು ಈಗ ಎಣ್ಣೆ ಅಂತ ಇನ್ ಬಾಯಿಗೆ ಅವ್ರು ಬಿಡ್ಬಾರ್ದು.
ಹ್ಞೂ. ಎಷ್ಟು ಹೇಳಿದ್ರು ಕುಡಿತಾನೆ ಇದ್ದಾರಕ್ಕ?
ಎಷ್ಟು ಹೇಳಿದ್ರು ದೇವಸ್ಥಾನ ಕರ್ಕೊ ಹೋದಂಗೆಲ್ಲ ಬರೋರು, ಕುಡಿಯೋರು. ಅಲ್ಲಿ ದೇವಸ್ಥಾನದಲ್ಲಿ ಆಣೆ ಮಾಡೋರು, ಬರೋರು, ಕುಡಿಯೋರು.
ಹ್ಞೂ. ನೀವು ಇದೇ ಫಸ್ಟ್ ಬರ್ತಾ ಇದ್ದು ಇಲ್ಲಿಗೆ?
ಹಿಂದೆ ಹೋಗಿ
ತುಂಬಾ ಅಂದ್ರೆ ನಮ್ ಜೀವನೇ ಇರಬಾರ್ದು ಅಂತ ಸಾಯ್ಬೇಕು ಅನ್ನೋ ಮಟ್ಟಕ್ಕೆ ಹೋಯ್ತು.
ಹ್ಞೂ. ಇವಾಗ ಇನ್ನು ಮುಂದೆ ಕುಡಿದ್ರೆ ಏನು ಮಾಡ್ತೀರಾ?
ಹುಡುಗ್ರು ಏನಿಲ್ಲ, ಇಲ್ಲಿಗೆ ಕರ್ಕೊಬಂದು ಇದ್ ಮಾಡ್ತೀನಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಬಸವಪ್ಪ ಮೇಲೆ ನಂಬಿಕೆ ಇದೆಯಾ ನಿಮಗೆ?
ನಂಬಿಕೆ ಇವಾಗ ಅಂದ್ರೆ ಇದೇ ಫಸ್ಟ್ ನಾವು ಬಂದಿದ್ದು, ನಮಗೆ ಗೊತ್ತೇ ಇತ್ತಿಲ್ಲ.
ಹಾಂ
ಟಿವಿಲೆಲ್ಲ ನೋಡ್ಕೊಂಡ್ ಬಂದು ಯೂಟ್ಯೂಬಲ್ಲಿ.
ಹಾಂ
ಇವತ್ತು ಈಗ ಅಂದ್ರೆ ಇವಾಗ ನಂಬಿಕೆ ಬಂತು,
ಹಾಂ. ಇವಾಗ ನಿಮಗೆ ನಂಬಿಕೆ ಬಂತು.
ನಂಬಿಕೆ ಬಂತು.
ಹಾಂ, 4 ವರ್ಷ ಕುಡಿತಿದ್ರಿ. ಎಲ್ಲೆಲ್ಲಿ ಹೋಗಿದ್ರಿ ಕುಡ್ತಾ ಬಿಡ್ಸೋದಕ್ಕೆ?
ದೇವಸ್ಥಾನಗಳಲ್ಲಿ ಹೋಗೋದು, ಮತ್ತೆ ಬಿಡ್ಸೋಕೆ ಅನ್ನೋದು, ಹಂಗಾಗಿ ಮತ್ತೆ ಬರೋದು, ಕುಡಿಯೋದು ಮಾಡ್ಕೊಂಡು
ಅಲ್ಲ, 4 ವರ್ಷ ಕುಡಿತಿದ್ದೀರಾ, ನಿಮ್ಮ ಹೆಂಡತಿ ಅಷ್ಟು ಅಳ್ತಾ ಇದ್ದಾರೆ. ಹಾಂ, ಅವ್ರ ಕಣ್ಣು ನಿಮ್ಗೆ ಕಾಣಲಿಲ್ವಾ?
ಹಂಗೆ ಅನ್ನಿಸ್ತೈತೆ. ಕುಡಿಬೇಕಾದ್ರೆ ಕುಡಿತಾ ಇರ್ತೀವಿ, ಆಮೇಲೆ ಮತ್ತೆ ಅಯ್ಯೋ ಕುಡಿದ್ವಲ್ಲಪ್ಪ ಹಂಗೆ ಅನ್ನಿಸ್ತೈತೆ. ಅವೆಲ್ಲ ಏನು ಮಾಡಂಗಿಲ್ಲ. ಗ್ರಾಚಾರವೋ ಏನೋ ನಮ್ಮ ಕಲ್ತ್ರ ಯಾವ ಬಿಟ್ಟತನೇನೋ ಹಿಂಗೆಲ್ಲ ಇಲ್ಲಿವರೆಗೆ ಆಯ್ತು.
ಹಾಂ. ಇವಾಗ ಬಸವಪ್ಪ ಇದು ಮಾಡ್ತಲ್ಲ, ನಿಮ್ಗೆ ಏನು ಅನಿಸ್ತು ಇವಾಗ?
ಬಸಪ್ಪನ ಪವಾಡ ಇದೆ, 100ಕ್ಕೆ 100 ಪವಾಡ ಇದೆ.
ಹಾಂ.
ಇಷ್ಟು ಜನ ಬಿಟ್ಬಿಟ್ಟು ನನ್ನೊಬ್ಬನ್ನ ಗುರುತಿಸಿ ಆಯ್ತು ಐತೆ ಅಂದಾಗ ಅವನಲ್ಲಿ ಪವಾಡ ಇದೆ ಆ ತಾಯಿದು.
ಹ್ಞೂ. ನೀವೆಷ್ಟೇ ತಪ್ಪಾಗಿ ಅಂತ ಹೇಳಿದ್ರೆ ಬಸವಪ್ಪ ಇದು ಮಾಡ್ತಿರಲಿಲ್ಲ.
ಹಾಂ,
ನಾನ್ ಬಂದ್ ತೋಟಿಂದ ಸರ್, ಬಂದ್ ತೋಟಿಂದ ದೇವಿ ಬೇಡ್ಕೆತಿದ್ದೆ ಅದು.
ಹ್ಞೂ
ಇವತ್ತು ನನ್ನ ಗಂಡನ ಇಲ್ಲಿಂದ ನಾನು ಇದ್ ಮಾಡ್ಕೊಂಡು ಅವ್ರಿಗೆ ಬುದ್ಧಿ ಕಲ್ಸ್ಕೊಂಡೆ ಹೋಗ್ಬೇಕು ಅನ್ನೋದೇ ಬೇಡ್ತಿದ್ದೆ. ತಾಯಿ ನಮ್ಮವ್ ಕಣ್ಬಿಟ್ಟವ್ರೆ.
ಹ್ಞೂ. ಇನ್ನು ಮುಂದೆ ಕುಡಿತೀರಾ?
ಕುಡಿಯಾಕಲ್ಲ.
ಹ್ಞೂ. ಬಸವಪ್ಪನ ಮೇಲೆ ನಂಬಿಕೆ ಇದೆಯಾ?
ಬಸಪ್ಪನ ಮೇಲೆ ಆ ತಾಯಿ ಮೇಲೆ ನನಗೆ ನಂಬಿಕೆ.